ವೀಕ್ಷಕರೇ, ನಾವಿವತ್ತಿದ್ದೀವಿ ಗಿಲ್ಲಿ ನಟ ಅವರ ಊರಲ್ಲಿ. ಇಡೀ ಕರ್ನಾಟಕ ಎಲ್ಲ ಇವತ್ತು ಟಿವಿ ಮುಂದೆ 6 ಗಂಟೆಗೆ ಲೈವ್ ಶೋ ನೋಡೋಕೆ, ಬಿಗ್ ಬಾಸ್ ನ ವಿನ್ನರ್ ನೋಡಕ್ಕೆ ಕಾಯ್ತಿದೆ. ಆದ್ರೆ ಗಿಲ್ಲಿ ನಟನ ಊರಲ್ಲಿ ಏನಾಗ್ತಿದೆ ಅಂತಂದ್ರೆ ಎಲ್ಲೂ ಮಾಡದೇ ಇರುವಂತದ್ದು ನೋಡಿ. ಹಿಂದೆ LED TV ಹಾಕ್ತಾ ಇದ್ದಾರೆ. 1,000ಕ್ಕೂ ಹೆಚ್ಚು ಜನಕ್ಕೆ ಕೂತು ನೋಡುವಂತ ಲೈವ್ ಶೋ ಅನ್ನು ತೋರಿಸೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. 6 ಗಂಟೆಗೆ ಇನ್ನೇನೋ ಸ್ಟಾರ್ಟ್ ಆಗ್ತಿದೆ. ಬರುವಂತ ಊರ್, ಗಿಲ್ಲಿ ಊರ್ ಸುತ್ತಮುತ್ತ 10 ಊರಿಗೂ ಕೂಡ ಆಹ್ವಾನ ಕೊಟ್ಟಿದ್ದಾರೆ. ಇಲ್ಲಿ ಬರುವಂತವ್ರಿಗೆ ಚೇರ್ ವ್ಯವಸ್ಥೆ, ಪೆಂಡಲ್ ವ್ಯವಸ್ಥೆ ಎಲ್ಲಾನು ಮಾಡ್ತಾ ಇದ್ದಾರೆ. LEDಲಿ ಲೈವ್ ಆಗಿ ತೋರಿಸ್ತಾರೆ. ಸಿಕ್ಕಾಪಟ್ಟೆ ಇದೆ. ಜೊತೆಗೆ ಇದ್ರ ಜೊತೆಗೆ 200ಕ್ಕೂ ಹೆಚ್ಚು ಫ್ಲೆಕ್ಸ್ಗಳನ್ನ ಆಲ್ರೆಡಿ ಈಗಲೇ ಕಟ್ತಾ ಇದ್ದಾರೆ. ಗಿಲ್ಲಿ ನಟ ಇನ್ನ ಗೆದ್ದಿದನೋ ಬಿಟ್ಟಿದನೋ ಗೊತ್ತಿಲ್ಲ. ನೋಡುವ ಈ ಸಂಭ್ರಮ ಮತ್ತೆ ಏನೇನು ನಡೀತಿದೆ ಅಂತ ಹೇಳಿ ಇಲ್ಲಿ ಊರಿನ ಗ್ರಾಮಸ್ಥರೊಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್, ಈಗ 150 ಫ್ಲೆಕ್ಸ್ ಹಾಕ್ಸ್ತಾ ಇದ್ದೀರಿ, ಇದ್ರ ಜೊತೆ ಇನ್ನೇನ್ ಮಾಡ್ತಾ ಇದ್ದೀರಿ ಸರ್?
ಸರ್, ಇವತ್ತು TV LED ತರಿಸ್ತಾ ಇದ್ದೇವೆ.
LED ಏನಕ್ಕೆ ಸರ್?
ಏನಕ್ಕೆ ಅಂದ್ರೆ ಲೈವ್ ತೋರ್ಸಕ್ಕೆ.
ಹಾ ಹಾ
ಲೈವೇ ಈಗ ಜಡಗಪುರ, ಆಲ್ದಳ್ಳಿ, ಇಟ್ನಳ್ಳಿ, ಬಂಡೂರು, ನಮ್ಮೂರು ಎಲ್ಲ ಬಂದು ಊರೊಳಗಡೆ ಟಿವಿ ನೋಡ್ಬೇಕಷ್ಟೇ. ಇನ್ನು ಫ್ರೀ ಆಗಿರೋರು ಎಲ್ಕ ಇದಾಗೋಲ್ಲ ಅಂದ್ಬಿಟ್ಟು ಇಲ್ಲಿ ಬಸವಗುಡಿ ಹತ್ರ ತರಿಸಿ, ಚೇರ್ ಹಾಕ್ಸಿ, LED ತರಿಸಿ ತೋರಿಸ್ತಾ ಇದೀವಿ ಸರ್.
LED ಎಲ್ಲಿಂದ ಬರ್ತಿದೆ ಸರ್?
ರಾತ್ರಿ ಬೆಳಗ್ಗೆ ಸಾಯಂಕಾಲ 6 ಗಂಟೆಯಿಂದ ರಾತ್ರಿ 10 ಗಂಟೆ ಗಂಟ್ಲು.
ಲೈವ್ ಶೋ ಇಲ್ಲೇ ತೋರಿಸ್ತೀರಿ?
ಲೈವ್ಸು ಇಲ್ಲೇ ಸರ್.
ವಾವ್, ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಅವರು ಕೂಡ ಈ ತರ ಮಾಡಿರ್ಲಿಲ್ಲ.
ಇಲ್ಲ ಸರ್.
ಇಡೀ ಕರ್ನಾಟಕದಲ್ಲಿ ಯಾರು ಮಾಡಿರ್ಲಿಲ್ಲ.
ಯಾರು ಮಾಡಿಲ್ಲ ಸರ್. ಅದಕ್ಕೆ
ಆ ತರ ನಿಜವಾಗ್ಲೂ ಕೂಡ ಗಿಲ್ಲಿ ಅವ್ರ ಊರಲ್ಲಿ ಈ ತರದೊಂದು ಮಾಡ್ತಾರೆ ನೋಡಿ.
ಹಾ.
ಸರ್, ಈಗ ಅಂದ್ರೆ ಇಲ್ಲಿಗೆಲ್ಲ ಚೇರ್ ವ್ಯವಸ್ಥೆ, ಕೂತ್ಕೊಂಡು ನೋಡಕ್ಕೆ ಎಲ್ಲರೂ ವ್ಯವಸ್ಥೆ ಇರುತ್ತೆ.
ತರ್ಸ್ ಮಡಗಿಸಿದ್ ನೋಡಿ.
ಆಲ್ರೆಡಿ ಬಂದಿದೆ.
ಆಲ್ರೆಡಿ ಬಂದಿದೆ.
LED ಮುಖಾಂತರ ಲೈವ್ ಆಗಿ ತೋರಿಸ್ತೀರಿ.
LED ಬಂದ ತಕ್ಷಣ ಈಗ ಅಲ್ಲಿ ಲೈವ್ ಮಾಡ್ತೀವಿ ಸರ್.
ಒಬ್ರೇ?
ಒಬ್ಬ ಎಲ್ಲ ನಮ್ಮ ಊರ್ ಜನ ಎಲ್ಲ ಸೇರಿ.
ಇದು ಊರವರೆಲ್ಲ ಸೇರಿ ಮಾಡಿಸ್ತಾರ?
ಊರೆಲ್ಲ ಸೇರ್ ಮಾಡಿಸ್ತಾರೆ ಸರ್.
ಸೂಪರ್ ಸರ್, ನಿಜವಾಗ್ಲೂ ಕೂಡ ಗಿಲ್ಲಿ
ಯಾಕೆಂದ್ರೆ ಒಬ್ಬ ಇಬ್ರು ಮಾಡ್ಸಿದ್ರೆ ಬರುವುದಿಲ್ಲ ಸರ್ ಅದು.
ಹ್ಮ್ ಹ್ಮ್
ಊರೆಲ್ಲ ಸೇರ್ಸಿ ನೋಡಿ, ಇಲ್ಲಿ ಇವರು ಕಲರಪುರದವರು, ಅವ್ರು ದುಗ್ನಳ್ಳಿಯವರು, ಗಾಂಡಪುರದವರು, ನೋಡಿ ಇವರು ಡ್ರೈವರ್ ಕಿರ್ಗಾಲ್ ಅವರು, ಇವರೆಲ್ಲ ಸೇರ್ ಮಾಡಿಸ್ತಾರ ಸರ್.
ಹ್ಮ್ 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 ಹಾ ಹಾ ನೀವು ಊರ ಹೆಸರು ಹೇಳಕ್ಕಾಗಲ್ಲ, ನಿಮ್ಗೊಂದ್ ತಿಂಗಳು ಬೇಕಾಗುತ್ತೆ, ಅಷ್ಟು ಜನ ಇದ್ದಾರೆ ಸರ್.
ಅಷ್ಟೇ.
ಅಂದ್ರೆ ಇವತ್ತು ಸಂಜೆ 6 ಗಂಟೆಯಿಂದ ರಾತ್ರಿ 12 ಗಂಟೆ ಗಂಟೆ ಲೈವ್ ತೋರಿಸ್ತೀರಿ.
ಇದ್ ಮುಗಿ ಗಂಟ್ಲು ಸರ್.
ಇದು ಎಲ್ಲಿ ಸರ್ ಪ್ಲೇಸ್ ತೋರಿಸ್ತಾ ಇರೋದು ನೀವು?
ಇಲ್ಲಿ ಬಸವನಗುಡಿ ಹತ್ರ ನಮ್ಮ ಸರ್ಕಲ್.
ಅಂದ್ರೆ ನೀವು ದಡದಪುರ ಸರ್ಕಲ್.
ನಮ್ಮ ದಡಪುರ, ಬಂಡೂರು, ಕಲ್ಲರಪುರ, ಇದು ಜಡಗಪುರ, ಆಲ್ದಳ್ಳಿ, ಇಟ್ನಳ್ಳಿ, ಕಲ್ಲರಪುರ ಎಲ್ಲಾ ಇಲ್ಲಿ ಬರ್ತಾರೆ ಸರ್.
ಅವ್ರಿಗೋಸ್ಕರ ಈ ಸರ್ಕಲ್ ಆಗ್ತಾ ಇದೆ.
ಅವ್ರಿಗೋಸ್ಕರ ನಾವು ಮನೆಗಳಲ್ಲಿ ಕುತ್ಕೊಂಡು ನೋಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ಚೇರ್ಗಳು ತರಿಸಿ, ಸಾಮಿಯಾನ ಹಾಕ್ಸಿ ಅದ್ ತೋರಿಸ್ತೀವಿ ಸರ್ ಇವತ್ತು.
ಹಾ ಹಾ ಹ್ಮ್ ಹ್ಮ್. ಸರ್, ಈಗ ಲೈವ್ ಆಗಿ ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಇತಿಹಾಸದಲ್ಲೇ ಯಾರು ಕೂಡ ಈ ತರ ತೋರಿಸಿರ್ಲಿಲ್ಲ.
ಇಲ್ಲ.
ಮನೇಲಿ ನೋಡ್ತಿದ್ರು, ಆದ್ರೆ ಪಬ್ಲಿಕ್ಗೋಸ್ಕರ ಅದು ಬಿಗ್ ಬಾಸ್ ನ ಗಿಲ್ಲಿ ಊರಲ್ಲಿ ಇಷ್ಟೊಂದು ಚೆನ್ನಾಗಿ ಮಾಡ್ತೀವಿ. ಇದಲ್ದೇನೆ ಈಗ ಫ್ಲೆಕ್ಸ್ ಎಷ್ಟು ಫ್ಲೆಕ್ಸ್ ಹಾಕ್ತಾ ಇದೀರಿ ಸರ್?
ಸರ್, ಈಗ 150 ಬಂದವೆ.
150 ಫ್ಲೆಕ್ಸ್?
150 ಬಂದವೆ.
ಹಾ, ಹಾ.
ಇನ್ನೂ ಒಂದಷ್ಟು ಬರ್ತವೆ, ಇನ್ನೂ ಒಂದ್ 100ರ ಮೇಲೆ ಬರ್ತವೆ ಸರ್.
ಇದು ಎಲ್ಲಿಂದ ಕಟ್ತಾ ಇದ್ದೀರಿ?
ಇಲ್ಲಿಂದ ನಮ್ಮ ಗೇಟ್ ಅಂತ ಅವಳಿಂದ ದಂಡನ್ ಮಾರಮ್ಮನ ದೇವಸ್ಥಾನ ಕಂಟ್ಲು ಒಕ್ಕಡೆಯಿಂದ ಕಟ್ಕೋಗ್ಬೇಕು ಅಂತ ಮಾಡ್ಯಾರ ಸರ್.
ಅಂದ್ರೆ ಜನಕ್ಕೆ ಗೊತ್ತಾಗಲ್ಲ, ಅಂದ್ರೆ ಗಿಲ್ಲಿ ನಟನ ಊರ್ನ ಗೇಟ್ ಇಂದ ಮಳವಳ್ಳಿಯಿಂದ ಹಿಡಿದು 15 ಕಿಲೋಮೀಟರ್.
ಊರಿಂದ ಒಂದ್ 15 ಕಿಲೋಮೀಟರ್. 15 ಕಿಲೋಮೀಟರ್ ಗಂಟ ಅಲ್ಲಿ ದಂಡನ್ ಮಾರಮ್ಮನ ದೇವಸ್ಥಾನ ಅಂತ ಇದೆ.
ಹಾ ಹಾ
ಅಲ್ಲಿ ಗಂಟ ಕಟ್ಸಿ ಅಲ್ಲಿಂದ ಮೆರವಣಿಗೆ ಸರ್ ಊರು.
ಸರ್, ಆಕ್ಚುಲಿ ಈಗ ಆಲ್ರೆಡಿ ಶೋ ಎಲ್ಲ ಮುಗ್ದೋಗದೆ, ಗೆದ್ದಿರೋರು ಅಂತ ಯಾರು ಅಂತ ಒಳಗಡೆ ಗೊತ್ತಿರುತ್ತೆ.
ಗೊತ್ತಿರುತ್ತೆ.
ಅವರೆಲ್ಲ ಮಲಗಿರ್ತಾರೆ, ಏನೋ ಆಗಿರುತ್ತೆ, ಗೊತ್ತಿರಲ್ಲ. ಆದ್ರೆ ನಿಮ್ ಈ ಸಂಭ್ರಮ ನೋಡಿದ್ರೆ ಕಪ್ಪಿಗಿಂತ 100ರಷ್ಟು ಸಂತೋಷ ಆಗುತ್ತೆ ನಿಜ.
ಸಂತೋಷ ಆಗ್ಬೇಕು ಸರ್, ಆಗ್ಬೇಕು. ಯಾಕೆಂದ್ರೆ 4 ತಿಂಗಳಿಂದ ನಮ್ಮ ಊರಿಂದ ಒಬ್ಬ ಹುಡುಗ, ಬಡ ರೈತನ ಮಗ ಹೋಗಿ, ಅವ್ರು ಇನ್ನೂ ನಾನು ಹೇಳಿಲ್ಲ ಸರ್, ಅವರು ಬಹಳ ಬಡವತನ ಅಂದ್ರೆ ಬಡತನ ಇನ್ನು. ಅವ್ರಪ್ಪ ಚಡ್ಡಿ ಬಿಟ್ರೆ ಈಗಲೂ ಪಂಚನೆ ಹಾಕುದಿಲ್ಲ ಸರ್, ಚಡ್ಡಿಲೇ ತಿರ್ಗಾಡೋದು.
ಚಡ್ಡಿಲೇ?
ಅಂತ ಮಗ ಒಬ್ಬ ಹೋಗಿ ಹಿಂಗ್ ಮಾಡ್ಕೊ ಬಂದವನೆ ಅಂದ್ರೆ ನಮ್ಮೂರು ಖುಷಿ ಅಲ್ವ ಸರ್, ಹೆಮ್ಮೆ.
ಹ್ಮ್ ಹ್ಮ್
ಹಂಗಾಗಿ ನಾವು ಅವನಿಗೋಸ್ಕರ ಮಾಡ್ತಾ ಇದೀವಿ ಸರ್.
ಸರ್, ಈಗ ಎಲ್ಲರೂ ಕೂಡ ಅನ್ನದಾನ ಮಾಡ್ತಿದ್ದಾರೆ. ಮೊಬೈಲು, ನಿನ್ನೆ ನಾನು ಒಂದು ಮೈಸೂರಿಗೆ ಹೋಗಿದ್ದೆ. ಮೈಸೂರಲ್ಲಿ ಮಳವಳ್ಳಿ ಚಂದ್ರು ಅಂತೇಳಿ ಡೈಲಿ ಒಂದು 200 ಜನಕ್ಕೆ ಮೊಬೈಲ್ ಡಿಸ್ಪ್ಲೇದು ಟೆಂಪರ್ ಗ್ಲಾಸ್ನ ಫ್ರೀ ಆಗಿ ಕೊಡ್ತಾವ್ರೆ ಡೈಲಿ ಓದೋರ್ಗೆಲ್ಲರೂ ಕೂಡ.
ಅದು ಒಂದ್ ಸಹ ಮೊಬೈಲ್ ಕೊಡ್ತಾವ್ರೆ, ಕೆಲವರು ಟೀ ಶರ್ಟ್ಗಳು ಕೊಡ್ತಾವ್ರೆ, ಕೆಲವರು ಅನ್ನದಾನ ಮಾಡ್ತಾವ್ರೆ, ಕೆಲವರು ಒಂದೊಂದ್ ಲಕ್ಷ ದುಡ್ಡು ಫ್ರೀ, ಏನೋ ಒಂದ್ 10 ಜನ ನಮ್ಗೆ ಇದ್ ಮಾಡ್ಕೊಟ್ರೆ 1 ಲಕ್ಷ ದುಡ್ಡು ಕೊಡ್ತೀನಿ ಅಂತ ಅಡ್ವಾನ್ಸ್ ಮಾಡವ್ರೆ.
ಅಯ್ಯೋ. ಅನ್ನದಾನ, ಬಿರಿಯಾನಿ, ಹಾ ಹಾ ಹಾ
ಏನ್ ಮಾಡ್ತಾ ಇಲ್ಲ ಸರ್, ಅದೇನ್ ಪ್ರೀತಿ ಏನ್ ಮಾಡ್ತಾವ್ರೆ ಅಂತ ನಮ್ಗೆ ಗೊತ್ತಿಲ್ಲ ಸರ್.
ಸರ್, ಇಡೀ ಕರ್ನಾಟಕದಲ್ಲಿ ಏನೇ ಮಾಡ್ಲಿ ಸರ್, ಆದ್ರೆ ನಿಮ್ಮೂರಲ್ಲಿ ಮಾಡ್ತಾ ಇದಿಲ್ಲ, ಇದು ಇತಿಹಾಸ ಸರ್ ನಿಜವಾಗ್ಲೂ.
ಏನೇ ಮಾಡಿದ್ರು ಅದು
ಗಿಲ್ಲಿ ನಟ.
ಇತಿಹಾಸ ಅಲ್ಲ ಸರ್, ಎಲ್ಲಾ ಮಾಡವ್ರೆ. ನಮ್ಮ ಹುಡುಗ, ನಾವು ಅವರೆಲ್ಲಾ ಮಾಡೋದ್ಕಿಂತ ನಾವು ಒಂದ್ ಪಾಯಿಂಟ್ ಎಳ್ಳಾಗ್ ಮಾಡ್ಬೇಕು ಅಂತ ಮಾಡ್ತಾರ ಸರ್.
ಈಗ ಗಿಲ್ಲಿ ನಟ ಈಗ ಬರುವಾಗ ಯಾವ ತರ ಸ್ವಾಗತ ಮಾಡ್ಕೋಬೇಕು, ಏನಾದ್ರು ಪ್ರಿಪರೇಷನ್ ಆಗಿದೆ ಸರ್?
ಆಗಿದೆ ಸರ್, ಆಗಿದೆ.
ಯಾವ ತರ ಏನ್ ಮಾಡ್ತಾ ಇದ್ರಿ ಹೇಳಿ ಸರ್.
ಈಗ ದಂಡನ್ ಮಾರಮ್ಮನ ದೇವಸ್ಥಾನ ಬೆಳ್ಳಿ ರಥ ತರಿಸ್ತೀವಿ.
ಬೆಳ್ಳಿ ರಥ?
ಬೆಳ್ಳಿ ರಥ.
ಉಯ್.
ಪುನಃ ಹಾರ ಇದ್ರಲ್ಲಿ ಕ್ರೈನಲ್ಲಿ ಹಾರ ಹಾಕ್ಸ್ತೀವಿ.
ಕ್ರೈನಲ್ಲಿ ಹಾರ?
ಒಂದು ಬಸವನಗುಡಿ ಹತ್ರ ಒಂದು ಹಾರ, ಎರಡು ಹಾರಕ್ಕೆ ಹೇಳಿದೀವಿ.
ದೊಡ್ಡದು.
ಪೊಲೀಸ್ನವರು ಪರ್ಮಿಷನ್ ಕೊಟ್ಟಿರ್ಲಿಲ್ಲ. ಆಮೇಲೆ ಯಾರ್ಯಾರು ಹೇಳಿ ಪರ್ಮಿಷನ್ ಕೊಡ್ಸವ್ರೆ, ಹಾಕ್ಸ್ತೀವಿ.
ಹ್ಮ್ ಹ್ಮ್
ಇನ್ ಪುನಃ ಅಲ್ಲಿಂದ ಇಲ್ಲಿ ಕಟೌಟ್.
ಕಟೌಟ್ಗಳು ಅಲ್ಲಿಂದನೂ ಮೆರವಣಿಗೆ?
ಅಲ್ಲಿಂದ ಮೆರವಣಿಗೆ ಸರ್. ಮಳವಳ್ಳಿಗೆ ಹೋಗಿ, ಮಳವಳ್ಳಿಯಿಂದ, ಯಾಕೆಂದ್ರೆ ಮಳವಳ್ಳಿ ನಮ್ ತಾಲೂಕು, ಅಲ್ಲಿ ಜನ ಜಾಸ್ತಿ ಪ್ರೀತಿಸ್ತಾರೆ ಆಟೋದೆಲ್ಲ.
ಹ್ಮ್ ಹ್ಮ್
ಈಗ ಆಟೋದಲ್ಲೇ ಎಣ್ಸ್ಕೊಂಡು ತಿರ್ಗಾ ಒಂದ್ 2 ತಿಂಗಳಿಂದ ಓಡಾಡವ್ರೆ.
ಹ್ಮ್ ಹ್ಮ್
ಈಗ ಅವ್ರಿಗೆಲ್ಲ ತೋರ್ಸ್ಕೊಂಡು ನಮ್ಮೂರ್ಗ್ ಬಂದು ಇಲ್ಲಿ ಬಸಪ್ಪನ ಹತ್ರ ಪೂಜೆ ಮಾಡಿಸ್ಕೊಂಡು ಮನೆ ಗಂಟು ಕರ್ಕೋಗಿ, ಆಮೇಲೆ ಇನ್ನು ಅವನು ಬೇಕಾದವ್ರು ಮಸ್ತಾಗವ್ರು ಸರ್, ಅವ್ರೆಲ್ಲಾ ಕರ್ಕೋಗಿ ಪ್ರೀತಿಸಿ ಮಾಡಿ ವ್ಯವಹಾರ ಮಾಡ್ಲಿ ಅವರು.
ಹ್ಮ್ ಹ್ಮ್ ಅಂದ್ರೆ ಇದು ಊರಿನಿಂದ ಸಲ್ಲಿಸ್ತಿರುವಂತ ಗೌರವ.
ಊರಿನಿಂದ ನಾವು ಸಲ್ಲಿಸ್ಬೇಕಾದಂತ ಗೌರವ ಸಲ್ಲಿಸ್ಬೇಕು.
ಸರ್, ನಿಜವಾಗ್ಲೂ ಕೂಡ ಒಂದು ನಮ್ಗೆ ಎಂತ ರಾಷ್ಟ್ರ ಪ್ರಶಸ್ತಿ ಬಂದಿರ್ಲಿ, ಎಂತದೇ ಪ್ರಶಸ್ತಿ ಬಂದಿರ್ಲಿ, ಆದ್ರೆ ಊರ್ನವ್ರು ಈ ತರ ಪ್ರೀತಿ ಕೊಟ್ರೆ ಅದಕ್ಕಿಂತ ದೊಡ್ಡ ಪ್ರಶಸ್ತಿ, ಬಿಗ್ ಬಾಸ್ ವಿನ್ನರ್ಗಿಂತನೂ ದೊಡ್ಡ ಪ್ರಶಸ್ತಿ ಸರ್ ಇದು.
ಏನ್ ಬಂದ್ರು ಇಷ್ಟಿಲ್ಲ ಸರ್. ಇಷ್ಟಿಲ್ಲ, ಇಷ್ಟಿಲ್ಲ. ಈಗ 37 ಕೋಟಿ ಅಂದ್ರೆ ನಮ್ ಇಡೀ ಜಿಲ್ಲೆಗೆ ಒಂದೊಂದ್ ಕೋಟಿ ಇದೆ ಸರ್ ಓಟು.
<laughs> ಇಲ್ಲ ಸರ್.
ಮತ್ತೆ?
ಕರ್ನಾಟಕದಲ್ಲಿ ಇರೋದೇ 7 ಕೋಟಿ ಅಂತಾರೆ.
ಬೇಡ, ಕರ್ನಾಟಕದಲ್ಲಿ ಇರೋದು 7 ಕೋಟಿ. 37 ಕೋಟಿ ಹಾಕೋರೆ ಅಂದ್ರೆ ನಾವ್ ಎಲ್ಗೋಗಿದ್ದೇಮ್ ಸರ್? ಇಡೀ ಇಂಡಿಯಾದಲ್ಲೇ ಇವಿ ಅಂತ ಅರ್ಥ ಅಲ್ಗೆ.
ಎಲ್ಲ ಭಾಷೆಯವರು ಹಾಕ್ತಿದ್ದಾರೆ.
ಮತ್ತೆ ಎಲ್ಲಾರು ಪ್ರೀತಿಸ್ತಾವ್ರೆ ಅಂದ್ಮೇಲೆ ನಾವು ಚಿಕ್ಕಳ್ಳಿಲಿ ಇದ್ಕೊಂಡು ಅವ್ನ್ ಪ್ರೀತಿಸಿ ಇಷ್ಟ ವ್ಯವಹಾರ ಮಾಡ್ಲಿಲ್ಲ ಅಂದ್ರೆ ಅದು ಗೌರವ ಸರ್.
ಹ್ಮ್ ಹ್ಮ್
ನಮ್ಮೂರ್ ಹುಡುಗ, ನಮ್ಮನೆ ಮಗ ಅಂತ ಅದ್ರಲ್ಲಿ ಅವನಿಗೆ ಅಷ್ಟು ಪ್ರೀತಿ ತೋರಿಸ್ತಿಲ್ಲ ಅಂದ್ರೆ, ಈಗ ನೋಡ್ದವ್ರೆಲ್ಲ ನಮ್ಮೂರ್ಗೂ ಬಂದು ಹೋಯ್ತವ್ರೆ ಮಾಡ್ತಾ.
ಹ್ಮ್ ಹ್ಮ್
ಈಗ ಸ್ಟಾರ್ಟ್ ಸ್ಟಾರ್ಟ್ ಆಗ್ತಾವಳಿಂದ ಸಹ ಇಲ್ಲಿ ಗಂಟ 10,000ದಿಂದ 15,000 ಜನ ಬಂದವ್ರ ನಮ್ಮೂರ್.
ನಿಮ್ಮೂರ್ಗೆ?
ನಮ್ಮೂರ್ಗೆ.
ಗಿಲ್ಲಿ ಅವ್ರ ಮನೆಗೆ?
ಇಲ್ಲಿ ಗಿಲ್ಲಿಯವ್ರ ಮನೆಗೆ, ಊರು, ಈ ಬೋರ್ಡ್ ಎಲ್ಲ ನೋಡೋಕೆ.
ಹಾ ಹಾ
ಅವ್ನು ಸ್ಟಾರ್ಟ್ ಈಗ ಸ್ಟಾರ್ಟ್ ಮಾಡತ್ತವಳಿಂದ ಇಲ್ಲಿ ಗಂಟ 15,000 ಜನ ಬಂದ್ ಹೋಗೋದು.
10ರಿಂದ 15,000 ಜನ?
15,000 ಜನ ಬಂದ್ ಹೋಗೋದು.
ಬಂದ್ ಏನ್ ಮಾಡ್ತಿದಾರೆ ಸರ್?
ಬಂದು ಮಾತಾಡ್ಸೋದು, ಗಿಲ್ಲಿಯವ್ರ ಊರ ಇದು, ಗಿಲ್ಲಿಯವ್ರ ಸರ್ಕಲ್ ಇದು, ಗಿಲ್ಲಿಯವ್ರ ಮನೆಯವರ, ಗಿಲ್ಲಿಯವ್ರ ಅಣ್ಣ ತಮ್ಮದಿರ, ಗಿಲ್ಲಿಯವ್ರ ಅಕ್ಕಂಗರ, ಪ್ರತಿ ಒಬ್ಬ ನಮ್ಮ ಊರ್ಲಿ ಯಾರು ಸಿಗ್ತಾರೋ ಎಲ್ಲರೂ ಮಾತಾಡ್ಸಾರ ಸರ್.
ಹಾ ಹಾ ಸರ್, ಸ್ಟಾರ್ಟಿಂಗು ಎಲ್ಲಾ ಬಿಗ್ ಬಾಸ್ ನಡೆಯುವಾಗ ಬಿಗ್ ಬಾಸ್ ಅಂತಂದ್ರೆ ಎಲ್ರಿಗೂ ತಲೆ ಚಿಟ್ಟಿ ಹಿಡಿದು ಬರೀ ಕಿತ್ತಾಡ್ತವೆ, ಅದು ಇದು ಆಡ್ತವೆ ಅಂತಿದ್ರು. ಈಗ ಅವ್ರು ನೋಡಕ್ಕೆ ಗಿಲ್ಲಿ ಅವ್ರ ಊರಿಗೆ ಗಿಲ್ಲಿ
ಅಂದ್ರೆ ಗಿಲ್ಲಿ ಏನ್ ಎಂಕರೇಜ್ ಕೊಟ್ನ ಅಂದ್ರೆ ಸರ್, ಎಲ್ಲ ಬೇಜಾರಾಗೋಗಿ ಟಿವಿ ಮುಂಚೆ ಕುಂತ್ಕಂದ್ರೆ ಒಂದ್ ಅರ್ಧ ಗಂಟೆ ಯಾರೋ ನೆಗಿಸೋಕೆ ಅವನು ಮನ್ಸ್ ಮಾಡದ್ನ ಸರ್. ಅದೇ ಇವತ್ತು ಬಿಗ್ ಬಾಸ್ಗೆ ಒಂದು ದೊಡ್ಡ ಅನುಕೂಲ ಆಗಿರೋದು.
ಹ್ಮ್ ಹ್ಮ್ ಅದಕ್ಕೋಸ್ಕರ ಇಷ್ಟು ಫೇಮಸ್ ಆಗಿದೆ.
ಅದಕ್ಕೋಸ್ಕರ ಇದೇ ಇಷ್ಟೊಂದು ಕ್ರೇಜ್ ಆಗ್ಬೇಕಾದ್ರೆ ಕಾರಣ ಅದೇ ಸರ್.
ಇರೋಣ ಇರೋಣ. ಹಾ ಹಾ ಅದಕ್ಕೋಸ್ಕರ ಇಷ್ಟು ಟ್ರೆಂಡ್ ಆಗ್ಬಿಟ್ಟಿದೆ.
ಟ್ರೆಂಡ್ ಆಗಿದೆ ಸರ್.
ಸರ್, ಈಗ ಈಗ ಇಷ್ಟು ಜನ ಬರ್ತಾ ಇದ್ರಲ್ಲ, ನಿಮ್ಗೆ ಸ್ಟಾರ್ಟಿಂಗ್ ಏನ್ ಅನಿಸ್ತಿತ್ತು? ಬೇಜಾರಾಯ್ತಿತ್ತ, ಇದೇನ್ ಹಿಂಗ್ ಬರ್ತಾವ್ರೆ?
ಇಲ್ಲ ಸರ್, ನಮ್ಗೆ ಇದೇನು ಏನ್ ಅವ್ನು ಏನ್ ಮಾಡ್ತಾ ಇದ್ದಾನೋ ಏನು, ಹಿಂಗ್ ಜನಗಳು ಯಾಕೆ ಬರ್ತಾ ಇದಾರೋ ಅನಿಸ್ತೈತೆ ಸರ್.
ಗೊತ್ತಾಗ್ತಿರ್ಲಿಲ್ಲ. ನಿಮ್ಗೆ ಗೊತ್ತೇ ಇಲ್ಲ.
ಈಗ ಒಂದ್ ವಾರದಿಂದ ಈಚೆಗೆ ಅವನು ಬಿಗ್ ಬಾಸ್ ಅಲ್ಲಿ ಇನ್ನು ಆಯ್ತವನ ಎಂದಾಗ ನಮ್ಗೆ ಓ ನಮ್ಮ ಹುಡುಗ ಇಷ್ಟೊಂದು ಬೆಳೆದಿದ್ದಾನೆ, ಇಷ್ಟೊಂದು ನಮ್ ಸುಮ್ಮನೆ ಮೊಬೈಲ್ಗಳು ನೋಡ್ಕೊಂಡು ಏನೋ ಅವ್ರ ಪ್ರೀತಿಗೆ ಹಾಕತ್ತವ್ರ, ಇದ್ ಮಾಡ್ತಾವ್ರೆ ಅಂತ ಒಂದು ಕಲ್ಪನೆ ಇಟ್ಕೊಂಡಿದ್ದಾವ್.
ಹಾ ಹಾ ಹ್ಮ್ ಹ್ಮ್
ಯಾವಾಗ ಈ ಬಿಗ್ ಬಾಸ್ ವಿನ್ನರ್ ಇವರು ಹೋಯ್ತವ್ರೆ ಅಂತ ಒಂದು ಇದ್ ಬತ್ತು ಸರ್, ಅವತ್ತಿನಿಂದ ನಮ್ಮೂರ್ ಹುಡುಗ ಮಾಡುವ
ಹ್ಮ್ ಹ್ಮ್ ಹಾ ಹಾ
ಮಟ್ಟುವ.
ಸರ್, ಈಗ ಈ ಬಿಗ್ ಬಾಸ್ ಅಂತಂದ್ರೆ ಬರೀ ವಯಸ್ಸಾದಂತವ್ರು ಅಲ್ದೇನೆ ಯಂಗ್ ಹುಡುಗರುಗಳು ನೋಡ್ತಿದ್ರು. ಈಗ ಅಕ್ಕಪಕ್ಕದಲ್ಲಿ ಎಷ್ಟೊಂದು ದೊಡ್ಡ ದೊಡ್ಡವರೆಲ್ಲ ಗ್ರಾಮಸ್ಥಲ್ಲಿ ಹಾ ಹಾ
80 ವರ್ಷದ ಮುದುಕಿ ಟಿವಿಲಿ ಹೇಳ್ತಾವಳೆ, ನಾನು ಬಿಗ್ ಬಾಸ್ ಅವ್ನ ಗಿಲ್ಲಿ ನಟನ ನನ್ನ ಮನೆಗೆ ಕರೆಸ್ತೀನಿ, ಓಟ್ ಹಾಕು ಅಂತ ಮೊಮ್ಮಗಳ ಕೈಲಿ ಕೊಟ್ಟು ಓಟ್ ಮಾಡ್ಸೋಳೆ ಸರ್.
ಹಾ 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 ಹ್ಮ್ ಹ್ಮ್ ಹ್ಮ್
ಅದ್ ನಾನು ನೋಡ್ದಿಲ್ಲ ಲೈವಲ್ಲಿ. ಒಂದ್ 80-85 ವರ್ಷ ಆಗದ ಅಜ್ಜಿಗೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ನಡ್ಕ ಬಂದು ಗಿಲ್ಲಿಗೆ ಓಟ್ ಹಾಕು, ನಾನು ಅವ್ನ್ ಕರಿಸೇ ಕರಿಸ್ತೀನಿ, ನಾನು ಸಾಯೋದ್ಕೆ ಒಂದ್ಸತ್ ನಮ್ಮ ಮನೆ ಕರಿಸ್ತೀನಿ, ಓಟ್ ಹಾಕು ಅಂತ ಮಗಳ ಕೈಲಿ ಓಟ್ ಹಾಕ್ಸೋಳ ಸರ್ ಒಬ್ಬ ಅಜ್ಜಿ.
ಅಲ್ಲ, ಈಗ ಗಿಲ್ಲಿ ನಟ ಬಂದ್ರೆ ಎಷ್ಟು ಮನೆಗೆ ಎಷ್ಟು ಏನು ಒಂದು ವರ್ಷನೇ ಬೇಕಾ?
ಎಲ್ಕ ಹೋಗ್ಬೇಕು ಸರ್, ಅವ್ನು ಹೋಗ್ನೇಬೇಕು, ಪ್ರೀತಿ ತೋರ್ಸ್ಕೊಡ್ನೇಬೇಕು ಅವ್ರು.
ಹೋಗ್ಲೇಬೇಕು. ಹಂಗಲ್ವಾ?
ಯಾಕೆಂದ್ರೆ ಅವ್ರ ಅಷ್ಟೊಂದ್ ಪ್ರೀತಿಸವ್ರೆ ಅಂದ್ರೆ
ನೋಡಿ, ನೀವು ಮೂರವರಾಗಿದ್ಕಂದ್ರೆ ಅದನ್ನ ಬಿಟ್ಕೊಡ್ತಾ ಇಲ್ಲ ನೀವು.
ಹೌದು ಸರ್, ಈಗ ನಮ್ಮ ಅಷ್ಟೊಂದ್ ಪ್ರೀತಿಸವ್ರೆ ಅಂದ್ರೆ ನಾವು ಅವ್ರಿಗೆ ಇನ್ನೂ 5 ತಿಂಗಳಾಗ್ಲಿ 6 ತಿಂಗಳಾಗ್ಲಿ ಹೋಗಿ ಒಂದ್ ಕೃತಜ್ಞತೆ ಸಲ್ಲಿಸೋದು ನಮ್ ಜವಾಬ್ದಾರಿ ಸರ್.
ಕಳಿಸ್ಬೇಕು. ಹ್ಮ್ ಹ್ಮ್ ಹೌದೌದು, ಒಳ್ಳೆ ಮಾತು ಸರ್, ನಿಜ, ಒಳ್ಳೇದು.
ಅಲ್ವಾ? ಅದು ಹೋಗಿ ಅವ್ರು ಎಷ್ಟೇ ಆದ್ರೂ ನಾವು ಅವ್ರು ಬಂದಾಗ ಹೇಳಿ, ನೋಡಪ್ಪ ಇಂಥವ್ರು ಎಲ್ಲ ಹಿಂಗ್ ಮಾಡವ್ರೆ, ಅವ್ರ ಊರ್ಗ್ ಹೋಗಿ ಒಂದ್ಸರಿ ಭೇಟಿ ಕೊಟ್ಟು ಅವ್ರ ಆ ಸಿಕ್ಲಿ ಸಿಕ್ತೋಗ್ಲಿ ಅವ್ರ ಮನೆ ತಕ ಹೋಗಿ ಮಾತಾಡ್ಸ್ಕೊ ಬರ್ರಿ ಅಂತ ಹೇಳ್ತೀವಿ ಸರ್.
ಈ ಗೇಟಲ್ಲೆಲ್ಲ ಬಿಡಿ, ಕರ್ನಾಟಕದಲ್ಲೆಲ್ಲ ಎಲ್ಲಿ ಆನೆಕಲ್ಲಿಂದ ಫ್ಲೆಕ್ಸ್ ತಗೊಂಡ್ಬಂದು ಅವ್ರ ಮನೆ ಹತ್ರ ಕಟ್ತಾವ್ರಲ್ಲ ಸರ್.
ಹೌದು ಸರ್, ಸರ್ ಆರ್ಮಿ ಅವರು ಫೋನ್ ಮಾಡಿ ಹೇಳೋರ ಸರ್, ಆರ್ಮಿ ಅವರು.
ಏನಂತ ಸರ್?
ಗಿಲ್ಲಿಗೆ ಓಟ್ ಹಾಕಿ ಅಂತ.
ಅಯ್ಯೋ ಅಯ್ಯೋ.
ಕಾಶ್ಮೀರದಲ್ಲಿ ಇದ್ಕೊಂಡು ಓಟ್ ಹಾಕೋರೆ ಅಂದ್ರೆ ನಮ್ಗೆ ಏನ್ ಸರ್, ನಾವ್ ಏನ್ ಮಾಡಿದಮ್ ಸರ್ ಅವ್ರಿಗೆ ನಮ್ಮ ಊರಿಂದ?
ಈಗ ನೀವು ಸ್ವಲ್ಪ ತಿಳುವಳಿಕೆ ಇದೆ, ಗೊತ್ತಾಗುತ್ತೆ. ಪಾಪ ಈಗ ಸ್ವಲ್ಪ ಓದ್ದಿರುವಂತ ಊರಲ್ಲಿ ಯಜಮಾನರುಗಳಿತ್ತು, ಪಾಪ ಅವ್ರಿಗೆ ಗೊತ್ತಾಗಲ್ಲ. ಇವ್ರಿಗೆಲ್ಲ ಯಾವ ತರ ಮನವರಿಕೆ ಆಯ್ತು ಸರ್, ಇಷ್ಟೊಂದು ಪ್ರೀತಿ ಮಾಡ್ತಾವ್ರಲ್ಲ?
ಮನವರಿಕೆ ಅಂದ್ರೆ ಎಲ್ಲ ಹಿಂಗೆ ಹುಡುಗರು ಹುಡುಗರೇ ಜ್ಞಾನೋದಯ ಬಂದಿರೋರೆ ತಿಳಿಸಿರೋ ಸರ್.
ಹಾ ಹಾ ಹಾ
ತಿಳಿದೊಳಕ್ ಇಲ್ದಿರೋರ್ಗು ತಿಳಿಸಿರೋರೆ ಜ್ಞಾನೋದಯ ಇರೋರು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಹಿಂಗ್ ಹೇಳಿ ಹಿಂಗ್ ಮಾಡಿ ಹಿಂಗ್ ಮಾಡ್ಕೊಡಿ ಹಿಂಗ್ ಹಾಕಿ ಓಟ ಅಂದ್ಬಿಟ್ಟು ಈ ಬರೀ ಇದೇ ಅಂತಲಲ್ಲ ಸರ್, ಎಲ್ಲಾ ಮೊಬೈಲಲ್ಲೂ ಹಾಕ್ಸವ್ರೆ ಊರ್ಲಿ ಹುಡುಗರು ಮನ್ ಮನೆಗೆ ಹೋಗಿ ಹೋಗಿ ಹಾಕಿ ಓಟ ಇದ್ ಮಾಡಿ ಅದ್ ಮಾಡಿ ಅನ್ಕಂಡ್.
ಮನ್ ಮನೆಗೂ ಹ್ಮ್ ಹ್ಮ್ ಈ ಮೈಸೂರಲ್ಲಿ ಇಲ್ಲಿಗೆ ಓಟ್ ಹಾಕಿದ್ರೆ ಇದು ಟೆಂಪರ್ ಗ್ಲಾಸ್ ಫ್ರೀ ಹಾಕೊಡ್ತೀವಿ ಅಂತೇಳಿ ದಿನಕ್ಕೆ 200 ಟೆಂಪರ್ ಗ್ಲಾಸ್ ಹಾಕೊಡ್ತಾರೆ. ಯಾರೋ ಚಂದ್ರು ಅಂತೇಳಿ ಮಳವಳ್ಳಿ ಅವರು, ಅವ್ರ ಸಿನಿಮಾದಲ್ಲೆಲ್ಲ ಕೆಲಸ ಮಾಡ್ತಾರಂತೆ.
ಗೊತ್ತಾಯ್ತು
ನಾನು ನಿನ್ನೆ ಅವ್ರು ಮಾತಾಡಿಸ್ ಬಂದೆ, ಅವ್ರಿಗೆ ಎಷ್ಟು ಖುಷಿ ಅಂದ್ರೆ ಅವ್ರು ಹೇಳ್ತಾವ್ರೆ, ಬಿಗ್ ಬಾಸ್ ಅವ್ನು ಗೆದ್ದು ಬಂದ್ರೆ ಇನ್ನೂ ಒಂದು ವಾರ ಹಾಕ್ತೀನಿ ಅಂತಿದ್ದಾರೆ.
ಅಲ್ವಾ ಸರ್? ಅಷ್ಟೊಂದು ಅಭಿಮಾನ ಅವರೇ ತೋರಿಸ್ತಾರೆ ಅಂದ್ರೆ ನಾವು ಅವ್ರ ಜೊತೆಲಿ ಬೆಳೆದು ಹುಟ್ಟಿ ನಮ್ಮ ಸಂಘದಲ್ಲಿ ಓಡಾಟ ಮಾಡಿ ನಮ್ ಜೊತೆಲೇ ಓಡಾಟ ಮಾಡಿರೋ ಹುಡುಗನ್ಗೆ ನಾವ್ ಇಷ್ಟೆಲ್ಲ ಮಾಡ್ಲಿಲ್ಲ ಅಂದ್ರೆ ಇನ್ನೇನ್ ಸರ್?
ಒಟ್ಟು ಒಂದೇ ಊರು. ಹ್ಮ್ ಹ್ಮ್
ಇಷ್ಟಾರು ಮಾಡ್ಲೇಬೇಕಲ್ಲ ನಮ್ ಕೈಲಾದದ್ದ.
ಒಟ್ಟು
ಅವರು ಅಷ್ಟದೇ ಅವ್ರು ಮಾಡ್ತಾವ್ರೆ. ನಮ್ ಕೈಲಿ ಒಂದ್ ಇಷ್ಟ ಆಯ್ತದೆ, ಇಷ್ಟಾರು ಮಾಡ್ಬೇಕಲ್ಲ ಸರ್.
ಒಟ್ಟು ನಿಮ್ ಊರವ್ರಿಗೆಲ್ಲ ಖುಷಿ ಇದೆ ನಿಜವಾಗ್ಲು.
ತುಂಬಾ ಖುಷಿ ಇದೆ ಸರ್. ಒಂದ್ ಹಬ್ಬದ ವಾತಾವರಣ ಸರ್ ನಾಳೆ ನಮ್ಮ ಊರಿಗೆ. ಒಂದ್ ಹಬ್ಬದ ವಾತಾವರಣ. ನಾಳೆ 3 ಗಂಟೆ ಬನ್ನಿ ಊರ್ಗೆ, ಕರ್ಕೊ ಬರ್ತೀವಿ. ಆಗ ನೋಡಿ ಕ್ರೇಜ್ ಹೆಂಗಿರುತ್ತೆ ಏನು.
ನಾಳೆ ಎಷ್ಟೊತ್ತು ಬರ್ಬೋದು ಅಂತ ಮಾಹಿತಿ ಗೊತ್ತಾಗಿದೆ?
ಒಂದು 3, 3:30ಗೆ ಬರ್ತಾರೆ ಸರ್.
3, 3:30ಗೆ.
3:30.
ಮಾಹಿತಿ ಬಂದಿದೆ ನಿಮ್ಗೆ?
ಮಾಹಿತಿ ಬಂದಿದೆ.
ನೀವು ಎಲ್ಲಿಂದ ಕರ್ಕೊ ಬರ್ತೀರಿ?
ದಂಡಮ್ಮನ ದೇವಸ್ಥಾನ ಇದು ಮಳವಳ್ಳಿಯಿಂದ ಒಂದ್ 2 ಕಿಲೋಮೀಟರ್ ಐತೆ ಸರ್ ಅಲ್ಲಿ. ಮಳವಳ್ಳಿ ನಮ್ಗೆ 8 ಕಿಲೋಮೀಟರ್ ಆಗುತ್ತೆ.
ಹಾ ಹಾ
8 ಅಂದ್ರೆ ನಮ್ಮೂರ್ಗೆ ಒಂದ್ 9 ಕಿಲೋಮೀಟರ್.
ಸರ್, ಈಗ ನಾಳೆ ಎಷ್ಟೊತ್ತು ಬರ್ತಾರೆ ಅಂತ ಹೇಳಿ? 3:30ಗೆ?
3, 3:30ಗೆ ಬರ್ತಾರೆ ಸರ್.
ಅಲ್ಲಿಂದ ಮೆರವಣಿಗೆ ಮಾಡಿ ಕರ್ಕೊ ಬರ್ತೀರಿ?
ಅಲ್ಲಿಂದ ಮೆರವಣಿಗೆ ಮಳವಳ್ಳಿ.
ಹಾ ಹಾ ಊರು.
ಮಳವಳ್ಳಿಯಿಂದ ಊರು ಸರ್. ಊರು ಬಂದು ಎಲ್ಲರನ್ನು ಮಾತಾಡ್ಸ್ಕೊಂಡು, ದೇವಸ್ಥಾನದ ಪೂಜೆ ಇಟ್ಕೊಂಡಿದೀವಿ, ಪೂಜೆ ಮಾಡಿಸ್ಕೊಂಡು ಅವ್ರ ಮನೆ ತಕ್ಕ ಕರ್ಕೋಗಿ ಭೇಟಿ ಕೊಡಿಸ್ಬಿಟ್ಟು, ಆಮೇಲೆ ಅವ್ರ ಅಭಿಮಾನಿಗಳ ಜೊತೆ
ಈ ದೇವಸ್ಥಾನದ ಹತ್ರ ಮಾತಾಡಿಸಿ, ಹ್ಮ್ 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 ಅವ್ರ ಮನೆಗೆ ತಲುಪಿಸ್ಬಿಟ್ರೆ ಮುಗೀತ್ ನಿಮ್ ಕೆಲಸ.
ಮುಗೀತು. ಅಲ್ಲಿ ನಮ್ದು ಒಂದ್ ಆಯ್ತಲ್ಲ ಸರ್ ಅಲ್ಗೆ.
ನಿಮ್ದು ಒಂದು ಕೃತಜ್ಞತೆ.
ಅಲ್ಲಿಂದ ಆಚೆಗೆ ನಮ್ಮಂತಿಯವರು ಸಾವಿರಾರು ಜನ ಅವ್ರು ಅವ್ರ ಊರ್ಗ್ ಹೋಗಿ ಅವ್ರಿಗೂ ಏನೋ ಒಂದ್ ಮಾಡ್ಬೇಕು, ಮಾಡ್ಲಿ.
ಕಾಯ್ಕೊಂಡವ್ರೆ. ಈಗ ನಾಳೆ ನಿಮ್ಮೂರ್ ಗಂಟ ಬರ್ತಾನೆ ಇಲ್ವೋ ಅನ್ನೋದೇ ಡೌಟ್ ಅದೇ.
ಬರ್ತಾರೆ, ಬರ್ತಾರೆ ಸರ್. ಈಗ ನಮ್ಮ ಹುಡುಗ್ರು ಅಲ್ಲಿ ಒತ್ತರೆ ಹೋಗಿ ಕಾಯ್ಕೊಂಡವ್ರ ಒಂದ್ ನಾಲ್ಕೈದು ಹುಡುಗರು.
ಯಾಕಂದ್ರೆ ಬರುವಾಗ ಎಲ್ಲೆಲ್ಲಿ ಅಲ್ಲಿ ಕರ್ಕೊಬರಕ್ಕೆ ಅಂತಲೇ.
ಅಲ್ಲಿ ಬರೋಕೆ ಅಂದ್ಬಿಟ್ಟು ಅವರ ಫ್ರೆಂಡ್ಗಳು ಹೋಗಿ ಅಲ್ಲಿ ಹೋಗಾರ, ಕಾರ್ಲೇ ಹೋಗಾರ ಸರ್.
ವೆಹಿಕಲ್ ತಗೊಂಡು ಹೋಗಿದಾರಾ? ಹಾ ಹಾ ನಾಳೆ ಕರ್ಕೊ ಬರ್ತಾರೆ.
ನಾಳೆ ಅವ್ರ ಅಪ್ಪವನು ಕರ್ಕೊ ಹೋಗೋರು ಇವತ್ತು.
ಹಾ ಹಾ Okay okay
ಅವ್ರ ಜೊತೆಲಿ ಹುಡುಗರು ಹೋಗವ್ರೆ. ಅವ್ರ ಬಿಗ್ ಬಾಸ್ ಮನೆ ಮುಗಿದ ತಕ್ಷಣ ಕಳಿಸ್ಕೊಡ್ತೀವಿ ಅಂತ ಹೇಳಿದಾರಂತೆ.
ಹ್ಮ್ ಹ್ಮ್
ಅವ್ರು ಕಳ್ಸಿದ ತಕ್ಷಣ ನಮ್ಮೂರಿಗೆ ಫಸ್ಟ್ ಯಾಕೆಂದ್ರೆ ನಮ್ಮೂರ್ ಜನ, ನಮ್ಮೂರ್ ಇದು ಅನ್ಕೊಂಡು ಈಗ ನಾವು ಕರ್ಕ ಬಂದ್ ಮಾಡ್ಲೇಬೇಕು ಸರ್ ಅವ್ರು.
ಬರ್ತಾರೆ. ಮಾಡ್ಲೇಬೇಕು, ಹೌದು ಸರ್. ಊರವರಾಗಿ ಇಷ್ಟೆಲ್ಲ ಸಂಭ್ರಮಿಸ್ತಾ ಇದ್ದೀರಿ, ಇಷ್ಟೆಲ್ಲ ಖರ್ಚು ಮಾಡ್ತಾ ಇದ್ದೀರಿ. ಕರ್ನಾಟಕದಲ್ಲಿ ಇಷ್ಟು ದಿನ ಗಂಟ ಮನೆ ಮಾತಾಗಿದ್ದಂಥದ್ದು ಈಗ ನಿಮ್ಮೂರ್ದು ನಿಜವಾಗ್ಲೂ ಸುದ್ದಿ ಆಗ್ತದೆ.
ನಮ್ಮೂರ್ದು ಒಂದ್ ಮನೆ ಮಾತಾಗ್ಲಿ ಅಂತ ಅಷ್ಟೇ ಸರ್. ಈಗ ನಾವು ಈಗ ಅವೆಲ್ಲ ಮಾಡುವಂತದ್ದು ಏನೂ ಇರ್ಲಿಲ್ಲ.
ಹ್ಮ್ ಹ್ಮ್
ಆದ್ರೆ ಈಗ ನಾಲ್ಕು ಊರವ್ರು ಸೇರೋದ್ರಿಂದ ಎಲ್ಲ ಒಂದು ಫ್ರೆಂಡ್ಶಿಪ್ ಅಲ್ಲಿ ಕುಂತ್ಕೊಂಡು ನೋಡಿ, ನಾವ್ ಓಟ್ ಹಾಕಿದ್ವು, ನಾವ್ ಇದ್ ಮಾಡ್ತಿದ್ವಿ.
ಈಗ ನಾಲ್ಕು ಊರವ್ರಿಗೂ ಗೊತ್ತಾಗಿದೆ ಸರ್, ಇವತ್ತು ನೈಟ್ ಸ್ಕ್ರೀನ್ ಆಗ್ತಾ ಇದೆ.
ಮಾಡಿದ್ದೇವೆ, ಬೆಳಗ್ಗೆಯಿಂದ ಹೇಳಿದ್ದೇವೆ.
ಸ್ಕ್ರೀನ್ ಆಗ್ತಿದೆ ಗೊತ್ತಾಗದೆ.
ಹೇಳಿದ್ದೀವಿ ಸರ್.
ಎಲ್ರಿಗೂ ನೋಡೋಕೆ ವ್ಯವಸ್ಥೆ ಮಾಡಿದ್ದೆ.
ಹೇಳಿದೀವಿ, ಚೇರ್ ವ್ಯವಸ್ಥೆ ಮಾಡಿದ್ದೀವಿ. ಈಗ ಸಾಮಿಯಾನ ಬರ್ತದೆ 5 ಗಂಟೆಗೆ. ಯಾಕೆಂದ್ರೆ ಬೆಳಗಾಣ ಇಬ್ರು ಬೀಳುತ್ತೆ 12 ಗಂಟೆ.
ಹಾ ಹಾ ಸಾಮಿಯಾನ, ಚೇರು ಎಲ್ಲ ವ್ಯವಸ್ಥೆ ಸರ್.
ಇದ್ರಲ್ಲಿ ಕುಂತ್ಕೋಬಾರ್ದು ಅಂದ್ಬಿಟ್ಟು. ಎಲ್ಲ.
ಓಕೆ, ಈಗ ನೀವು ಗಂಡ್ ಮಕ್ಳು ಹೇಗೋ ಮಾಡ್ತೀರಿ, ಹೆಣ್ಮಕ್ಳು ಕ್ಯೂರಿಯಾಸಿಟಿ ಇರುತ್ತೆ, ಅವ್ರು ಬಂದು ನೋಡ
ಮಕ್ಳೆಲ್ಲ ಮನೇಲಿ ಕುಂತ್ಕೊಂಡು ನೋಡ್ತಾರ ಸರ್. ಇಲ್ಲೆಲ್ಲ ಅವರು ಬರೋಕ್ ಆಗುಲ್ಲ ಮನೆ ಬಿಟ್ಟು.
ಅಲ್ಲ, ಈ ಸಂಭ್ರಮ ನೋಡ್ಬೇಕಲ್ಲ ಸರ್.
ಸಂಭ್ರಮ ನಾಳೆ ನೋಡ್ತಾರ ಸರ್ ಅವರು.
ನಾಳೆ.
ನಾಳೆ ಮೆರವಣಿಗೆ ಜೊತೆ ನೋಡ್ತಾರ ಸರ್.
ಈ ಸಂಭ್ರಮ ನಾವೇ ತೋರಿಸ್ಬೇಕಷ್ಟೇ, ನೀವು ಕೊಡೋದನ್ನ.
ನಾವೇ ತೋರ್ಸ್ಬೇಕು, ನೀವು ನೀವು ತೋರ್ಸ ಇರೋದು ಬಹಳ ಎಲ್ಲ.
ತೋರ್ಸ್ಬೇಕು.
ಈಗ ಮೊಬೈಲ್ ಯಾರು ಟಿವಿನೇ ನೋಡ್ತಾ ಇಲ್ಲ ಸರ್.
ಹಾ ಹಾ
ಎಲ್ಲ ಮೊಬೈಲ್ ನೋಡ್ತಾ ಇರೋದು. ನೀವು ಹಾಕಿರೋದೆಲ್ಲ ನಾವು ಈಗ ಟಿವಿ ಮುಂಚೆ ಯಾರು ಆನ್ನೆ ಮಾಡ್ತಾ ಇಲ್ಲ, ಎಲ್ಲ ಮೊಬೈಲ್ಗಳನ್ನೇ ನೋಡ್ತಾ ಇರೋದು.
ಎಲ್ಲೆಲ್ಲಿ ಇರ್ತಾರೆ ಅಲ್ಲೆಲ್ಲ ನೋಡಿ.
ಎಲ್ಲೆಲ್ಲೇ ಕುಂತ್ಕೊಂಡು ನೀನ್ ಮಾತಾಡಿದ್ಯ, ಅವ್ನ್ ಮಾತಾಡೋರೆ, ಅವ್ರ ಹಿಂಗ್ ಮಾತಾಡೋರೆ, ಹಂಗ್ ಮಾತಾಡೋರೆ ಅಂತ ಎಲ್ರು ಹೇಳೋರ ಸರ್.
ಒಟ್ಟು ಖುಷಿ ಆಗ್ತಿದೆ ಎಲ್ಲ.
ತುಂಬಾ ಖುಷಿ ಆಯ್ತು ಅದು ಯಾರ್ ಮುಖ ನೋಡದೆ ಇದ್ದವ್ರ ಅಂತ ಇವ್ರ ಮುಖ ನೋಡುವಂಗ ಆಯ್ತಲ್ಲ ಈಗ ಟಿವಿಗಳಲ್ಲಿ ಅಂತ ಖುಷಿ ನಮ್ಗೆ ಇನ್ನು.
ಸರ್, ಎಲ್ಲರೂ ನೀವು ಆಯ್ತು ಸರ್, ಒಳ್ಳೇದಾಗ್ಲಿ. ಫ್ಲೆಕ್ಸ್ ಕಟ್ಸುವಂತ ಬಿಸಿಲಿದ್ದೀರಿ, ಎಲ್ರಿಗೂ ಒಳ್ಳೇದಾಗ್ಲಿ sir. Thank you sir, thank you.
Thank you sir.